ಹಲೋ ವೀಕ್ಷಕರೇ, MNR ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಿನ ಟಿಫನ್ಗೆ ತುಂಬ ಬೇಗ ಆಗುವಂಥ ವೆಜಿಟೇಬಲ್ ಫ್ರೈಡ್ ರೈಸ್ನ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದು ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: 1 ಕಪ್ನಷ್ಟು ಬೀನ್ಸ್ ಸಣ್ಣಗೆ ಹೆಚ್ಚಿದ್ದು, 1 ಕಪ್ ಕ್ಯಾರೆಟ್, 1 ಕಪ್ ಕ್ಯಾಬೇಜ್, ಒಂದು ಕಟ್ ಮಾಡಿದಂಥ ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಕ್ಯಾಪ್ಸಿಕಮ್, 1 ಸ್ಪೂನಷ್ಟು ಕರಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು 1 ಕಪ್ ಹಸಿರು ಬಟಾಣಿ ಹಸಿದು, ಮತ್ತು 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಮೊದಲಿಗೆ ಸ್ಟವ್ನ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 50ರಿಂದ 60 ಗ್ರಾಮ್ನಷ್ಟು ಎಣ್ಣೆ ಸೇರಿಸ್ಬೇಕು. ನಾನು ಇಷ್ಟು ಎಣ್ಣೆ ಇಲ್ಲಿ ಅರ್ಧ ಕೆಜಿ ರೈಸ್ ತೊಗೊಂಡಿದ್ದೀನಿ, ಅದಕ್ಕಾಗಷ್ಟು ತೋರಿಸ್ತಾ ಇದ್ದೀನಿ. ಇದು ನೀವಿನ್ನೂ ರೈಸ್ ಜಾಸ್ತಿ ತೊಗೊಂಡ್ರೆ ಕ್ವಾಂಟಿಟಿ ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ಅದು ಎಣ್ಣೆ ಬಿಸಿ ಆದ ನಂತರ ಒಂದು ಕಟ್ ಮಾಡಿದಂಥ ಈರುಳ್ಳಿ ಸೇರಿಸ್ಬೇಕು. ಇದು ಜಾಸ್ತಿ ಏನು ಮೆತ್ತಗಾಗೋದು ಬೇಡ, ಕ್ರಂಚಿಯಾಗೇ ಇರಬೇಕು ಫ್ರೈಡ್ ರೈಸ್ ಎಲ್ಲ. ಅದರಿಂದ ಸ್ವಲ್ಪನೇ ರೋಸ್ಟ್ ಮಾಡ್ಕೋಬೇಕು. ಇದು ರೋಸ್ಟ್ ಆದ ನಂತರ ಕಟ್ ಮಾಡಿದಂಥ ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಬೇಕು. ಹಸಿಮೆಣ್ಸಿನ್ಕಾಯಿ ರೈಸ್ ಖಾರ ಬೇಕಂದರೆ ಖಾರ ಇಷ್ಟಪಡೋರು ಮಾತ್ರ ಸೇರಿಸ್ಕೊಳ್ಳಿ, ಯಾಕೆಂದರೆ ಲಾಸ್ಟಲ್ಲಿ ಮೆಣಸಿನ ಪುಡಿ ಸೇರಿಸೋದ್ರಿಂದ ಅದರದ್ದೇ ಖಾರ ಇರುತ್ತೆ. ನಂತರ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಿದ ನಂತರ ಕಟ್ ಮಾಡಿದಂಥ ಬೀನ್ಸ್ ಮತ್ತು ಕ್ಯಾರೆಟ್ ಇವೆರಡನ್ನೂ ಸ್ವಲ್ಪ ಮುಂದೆ ಫಸ್ಟೇ ಹಾಕಬೇಕು, ಯಾಕೆಂದರೆ ಅದು ಸ್ವಲ್ಪ ಕ್ರಂಚಿನೆಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಮೆತ್ತಗಾಗಲಿ ಅಂತ ಫಸ್ಟ್ ಹಾಕಬೇಕು. ಇದನ್ನು ಒಂದು ಸತಿ ಎಣ್ಣೆಯಲ್ಲಿ ತಿರುಗಿಸಿ ಒಂದು ಲಿಡ್ನ ಮುಚ್ಚಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇದರ ಮುಚ್ಚೋದ್ರಿಂದ ಬೇಗ ಫ್ರೈ ಆಗುತ್ತೆ. ನಂತರ ಅದು ತೆಗೆದು ಇನ್ನೂ ಉಳಿದಿರೋ ತರಕಾರಿ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ ಮತ್ತು ಬಟಾಣಿ ಇವು ಮೂರನ್ನು ಸೇರಿಸ್ಬೇಕು. ಇನ್ನು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ನಿಮಗೆ ಆ ತರಕಾರಿನೆಲ್ಲ ಸೇರಿಸ್ಕೋಬೋದು. ನಾನಿಲ್ಲಿ ಇಷ್ಟು ಸೇರಿಸಿದ್ದೀನಿ. ಬಟಾಣಿ ಸೇರಿಸಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ಸತಿ ಚೆನ್ನಾಗಿ ತಿರುಗಿಸ್ಬೇಕು. ಫ್ರೈಡ್ ರೈಸಲ್ಲಿ ಯಾವುದೇ ತರಕಾರಿ ತುಂಬ ಬೇಯೋಗಿಲ್ಲ, ಕ್ರಂಚಿಯಾಗಿರಬೇಕು. ಸೊ ಅದರಿಂದ ನೋಡ್ಕೊಂಡು ಬೇಯಿಸ್ಕೋಬೇಕು. ತುಂಬ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಇದು ಫ್ರೈ ಆದ ತಿರುಗಿಸಿ ಇದು ಫ್ರೈ ಆದ ನಂತರ ತಗೊಂಡಿರೋ ಅಂಥ ಮೆಣಸಿನ ಪುಡಿ ಮತ್ತು ಸೋಯಾ ಸಾಸ್ ಇವೆರಡನ್ನು ಸೇರಿಸಿ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಇದು ಸೋಯಾ ಸಾಸು ಮೆಣಸಿನ ಪುಡಿ ಸೇರಿಸಿದ ನಂತರ ಫ್ಲೇಮ್ ತುಂಬ ಲೋ ಇಕ್ಕೊಬೇಕು. ಇಕ್ಕೊಂಡು ಈ ರೈಸ್ನ ಸೇರಿಸಿ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಅನ್ನಕ್ಕೆ ಗೊಜ್ಜೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿದರೆ ರುಚಿಯಾದ ಫ್ರೈಡ್ ರೈಸ್ ರೆಡಿಯಾಗಿರುತ್ತೆ. ಇದು ಕುರ್ಮಾ, ಸಾಗು ಅದ್ರ ಜೊತೆ ಆದರೂ ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕು, ಶೇರು ಮಾಡಿ ಫ್ರೆಂಡ್ಸ್. Thank you.